ತೋರ್ಸಂದ್ರೆ ಇದೆಲ್ಲ ತೋರ್ಸ.
ಆನ್ ಮಾಡಿದ್ದೀನಿ ಸರ್ ಆಲ್ರೆಡಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ಏನು ಕರ್ನಾಟಕ ಹಳ್ಳಿಕಾರ್ ಕಂಬಳ ಅಂತ ಏನು ಅನೌನ್ಸ್ಮೆಂಟ್ ಮಾಡಿದ್ದೀವಿ, ಅದೇ ಥರ ಇವತ್ತು ನೋಡ್ಬೋದು ನೀವು. ಇದನ್ನೆಲ್ಲ ಏನು 100 ಮೀಟ್ರ್ ಹೇಳಿದ್ವಿ ಇಲ್ಲಿಂದ ಅಲ್ಲಿವರೆಗೂ. ಸೊ 100 ಮೀಟ್ರದ್ದು ನಿನ್ನೆ ತಾನೇ ಟ್ರ್ಯಾಕ್ಟ್ರ್ ಬಂದು ಒಂದಡಿ ನಾವು ಹೇಳಿದ್ವಿ. ಆ ಒಂದಡಿನ ಮಣ್ಣನ್ನು ಇವತ್ತು ತೆಗ್ಸೋಂಥ ಕೆಲಸ ಆಗಿದೆ. ನಾಳೆ ಮತ್ತೆ JCB ಬಂದು ಇದೆಲ್ಲ ಕ್ಲೀನ್ ಮಾಡುತ್ತೆ. ಕ್ಲೀನ್ ಮಾಡಿ ಇದ್ರ ಎತ್ತಿ ಎಲ್ಲ ಒಂದು ಪಕ್ಕಕ್ಕೆ ಹಾಕಿ ಇದರಲ್ಲಿ ಒಂದಡಿ ನೀರು ಬಿಡೋ ಅಂಥ ಕೆಲಸ ಆಗುತ್ತೆ. ದಯವಿಟ್ಟು ಇಡೀ ರಾಜ್ಯದ ರೈತರು ಹಾಗೆ ನಮ್ಮ ದೊಡ್ಡಬಳ್ಳಾಪುರ, ನಮ್ಮ ತೂಗ್ಬೇರೆ ಭಾಗದ ಎಲ್ಲ ರೈತರಿಗೆ ನಾನು ಮನವಿ ಮಾಡ್ಕೊತಾ ಇದ್ದೇನೆ, ಈ ಒಂದು ಹಳ್ಳಿಕಾರ್ ಕಂಬಳಕ್ಕೆ ಸಜ್ಜಾಗಿ, ಯಾಕಂದರೆ ಇದು ಇಡೀ ಕರ್ನಾಟಕದಲ್ಲೇ ಮೊಟ್ಟ ಮೊದಲಾಗಿ ಮಾಡ್ತಕ್ಕಂಥ ಒಂದು ಈ ಹಳ್ಳಿಕಾರ್ ಕಂಬಳ. ನಿಮ್ಮೆಲ್ಲರ ಪ್ರೋತ್ಸಾಹ ಈ ಒಂದು ಕಂಬಳಕ್ಕೆ ಬೇಕಾಗ್ತದೆ. ದಯಮಾಡಿ ನನ್ನ ಒಂದು ಮನವಿ, ಆದಷ್ಟು ಬೇಗ ಹಳ್ಳಿ ರೈತರ ಯುವಕರ ಸಜ್ಜಾಗಿ, ಇದು ನಿಮಗೋಸ್ಕರ ನಡೆಸ್ತಕ್ಕ ಇರ್ತಕ್ಕಂಥ ಕಂಬಳ. ಹಳ್ಳಿ ರೈತರು ಇವತ್ತು ದೇಶದ ಬೆನ್ನೆಲುಬಾಗಬೇಕು. ಹಳ್ಳಿ ರೈತರು ಯುವಕರು ಇವತ್ತು ಮುನ್ನೆಲೆಗೆ ಬರಬೇಕು. ನಾವು ಹಳ್ಳಿ ರೈತರು ಉಳಿದ್ರೆ ಈ ದೇಶವನ್ನೇ ಉಳಿಸ್ಬೋದು, ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಅಂಥವ್ರಿಗೆ ಈ ಒಂದು ಉತ್ತಮವಾದ ಒಂದು ವೇದಿಕೆ, ನೀವು ನಿಮ್ಮ ಒಂದು ಪ್ರತಿಭೆಗಳನ್ನ ಈ ಒಂದು ವೇದಿಕೆಯಲ್ಲಿ ಗುರುಸ್ಕೊಳ್ಳಿ. ಯಾಕಂದ್ರೆ 100 ಮೀಟ್ರು ಒಂದಡಿ ನೀರಲ್ಲಿ ಹಳ್ಳಿಕಾರ ಎತ್ತುಗಳ ಜೊತೆ ಓಡಕ್ಕಾದಂಥದ್ದು ಸೂಪರ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಮಗ್ದೊಮ್ಮೆ ಬನ್ನಿ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಇಡೀ ರಾಜ್ಯದ ರೈತರಿಗೆ ನಾನೊಂದು ಮನವಿ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ಹೀಗೆ ನಿಮ್ಮ ಹಳ್ಳಿ ರೈತ ಅಂಬರೀಶ್ ಅವ್ರನ್ನ ಬೆಂಬಲಿಸಿ ಅಂತೇಳಿ ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ, ನಿಮ್ಮ ಪ್ರೀತಿಯ ಹಳ್ಳಿ ರೈತ ಅಂಬರೀಶ್.